ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ತೊಂಬತ್ತೈದನೇ ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸ್ನೇಹ ಸಂಭ್ರಮ ಎರಡರ ನಿಮಿತ್ತ ಬೆಳಗಾವಿ ಪ್ರತಿಷ್ಠಿತ ಹೋಟೆಲ್ ಸಂಕಂನಲ್ಲಿ ಆಯೋಜಿಸಲಾಗಿತ್ತು. ತೊಂಬತ್ನಾಲ್ಕು ಮತ್ತು ತೊಂಬತ್ತೈದರ ಸಾಲಿನಲ್ಲಿ ಹತ್ತನೇ ತರಗತಿ ಓದುತ್ತಿರುವಾಗ ನಾವೆಲ್ಲರೂ ಜೊತೆಗೂಡಿ ಆಟವಾಡಿದ್ದು, ಊಟ ಮಾಡಿದ್ದು ಹಾಗೂ ಜೊತೆಗೂಡಿ ಜಗಳ ಮಾಡಿದ್ದು ಇದೆ. ಆದರೆ ಈಗ ಸ್ನೇಹ ಸಂಭ್ರಮ ಎರಡರ ಸಂಭ್ರಮವನ್ನ ಅತಿ ವಿಜೃಂಭಣೆಯಿಂದ ನೆರವೇರಿಸಿದರು. ಗೆಳೆಯರಿಂದ ಗೆಳೆಯರಿಗಾಗಿ ನಿರೂಪಣೆ ಮಾಡಿದವರು ಗಿರೀಶ್ ಮತ್ತಿಕೊಪ್ಪ. ಮನದಾಳದ ಮಾತನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಂಚಿಕೊಂಡರು ಹಾಗೂ ವಿವಿಧ ಸ್ಪರ್ಧೆಗೆ ಬಹುಮಾನ ವಿತರಿಸಿದರು. ಪರಸ್ಪರ ಮಾತನಾಡುತ್ತಾ ಊಟ ಸವಿದರು. ಮುಂದಿನ ಕಾರ್ಯಕ್ರಮವನ್ನ ಗೆಳೆಯರೊಂದಿಗೆ ಮಾತನಾಡಿ ಮಾಡಲಾಗುವುದು ಎಂದರು. ಈ ಸಮಾರಂಭದಲ್ಲಿ ಹೂವಿನಕೇರಿ ಹುಕ್ಕೇರಿಯಲ್ಲಿ ಕಲಿತು ಬೇರೆ ಬೇರೆ ರಾಜ್ಯಕ್ಕೆ ಕೆಲಸಕ್ಕೆ ಹೋಗಿದ್ದರು ಮತ್ತು ಬೇರೆ ದೇಶಕ್ಕೆ ಹೋದವರು, ವಿವಿಧ ಕಡೆಯಿಂದ ಬಂದಂತಹ ಸ್ನೇಹಿತರು ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಈ ಸ್ನೇಹ ಸಂಭ್ರಮ ಎರಡರಲ್ಲಿ ಪಾಲ್ಗೊಂಡಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವು ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Belagavi.